ಪ್ರೂವ್ ಮಾಡಿ ಎಲ್ಲ ನಮ್ಮಂತಹ ಒಂದು ಏನೋ ಯಂಗ್ಸ್ಟರ್ಸ್ಗೆ ಒಂದು ಇನ್ಸ್ಪೈರ್ ಆದಂತಹ ಒಂದು ವ್ಯಕ್ತಿತ್ವ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವು ನನ್ನ ಮಾತಿನ ಬೈತೀರಾ ಅವ್ರಿಗೆ ಒಂದು ಈ ಒಂದು ವೇದಿಕೆನ ದಾರಿ ಮಾಡ್ಕೊಳ್ತಾ ಇದ್ದೀನಿ ಪ್ರೀತಿಯಿಂದ ಚಾರ್ಮಿಂಗ್ ಡೇರಿಂಗ್ ಡ್ಯಾಶಿಂಗ್ ನಮ್ಮ ಪ್ರೀತಿಯ ಸಾಧಕರಾದಂತಹ ರಮೇಶ್ ಅರವಿಂದ್ ಸರ್ ಅವ್ರನ್ನ ಮೇಘನಾ ಅವರೇ ಸಾರಾ ಗೋವಿಂದ್ ಅವರೇ ದಯಾನಂದ್ ಅವರೇ ಸುರೇಶ್ ಸರ್ ವೇಲು ಸರ್ ನನ್ನ ಪರಿಚಯ ಮಂಜು ಸರ್ ಕಾಣ್ತಾ ಇದಾರೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು ಈ ತರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತೆ ಎನಿಥಿಂಗ್ ನ್ಯೂ ಅದ್ರ ಇಲ್ಲರಿಗೂ ನಡೀದಿರೋದೇನು ಇಲ್ಲ ಆಗುತ್ತೆ ಏನೋ ಒಂದು ಇರೋ ಒಂದು ಹೊಸ ನಟ ಇರ್ಬೋದು ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ ಆದ್ರ ಈ ಸಮಯ ನ್ಯೂಸ್ ಅಲ್ಲಿ ಅದೇ ತರ ನಿರೀಕ್ಷೆ ನಮ್ಗೆಲ್ಲರಲ್ಲೂ ಹುಟ್ಟಿದೆ ಆಲ್ ವೈಟಿಂಗ್ ಈ ಸ್ಟೋರಿ ಹೆಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ್ ಮರ ನೋಡ್ತೀರಿ ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ ಎಷ್ಟು ದೊಡ್ಡ ಮರ ಅಂತ ನೀವ ಪಕ್ಕದಲ್ಲೇ ಆ ಬೀಜಗಳೆಲ್ಲ ಬರ್ತೀರಾ ಮರ ಬೀಜ ಅನ್ನೋದ್ರೆ ಎಷ್ಟು ಎಷ್ಟು ಇರುತ್ತೆ ಈ ಒಂದು ಸಣ್ಣ ಬೀಜದಿಂದ ಇಷ್ಟು ಒಂದು ಆಲಂಬರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೆ ಮಾಡಕ್ಕಾಗಲ್ಲ ಆತರ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್ ವಿ ಹೋಪ್ ದಿಸ್ ಗ್ರೋ ಒಂದು ದೊಡ್ಡ ಆಲಂಥರೂ ಆಶ್ಚರ್ಯ ಕೊಡುವಂತಹ ಒಂದು ಗ್ರೋತ್ನ ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿ ನಾವೆಲ್ಲರೂ ಎದುರು ನೋಡ್ತಾ ಇರಿ ಜೊತೆಗೆ ನಮ್ಮ ಬಾಲಾಜಿ ಅವರು ಇದ್ದಾರೆ ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾರೆ ಮಹಾನಟಿ ಶೋ ಬಗ್ಗೆ ಯಾರೋ ಹೋಗಿದ್ರು ಹತ್ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಾಜಾ ರಾಣಿ ರಮೇಶ್ ಒಂದು ಮಾಡಿದ್ದೆ ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ ಅದಕ್ಕೆ ಕಾರಣ ಅಲ್ಲಿದ್ದಾರಲ್ಲ ಮಿಸ್ಟರ್ ಬಾಲಾಜಿ ನಾನು ಸ್ಟೇಜಲ್ಲಿ ಸ್ಟೇಜ್ ಅಲ್ಲಿ ಮಾತಾಡೋದನ್ನ ನೋಡಿ ಸರ್ ಇವ್ ಶೋ ಮಾಡಲೇಬೇಕು ಅಂತ ಕಸ್ತೂರಿ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು ಅದೇ ಪ್ರೀತಿಯಿಂದ ರಮೇಶ್ ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲ ಇತ್ತು ಥ್ಯಾಂಕ್ ಯು ಬಾಲಾಜಿ ಸೊ ಆತರ ರೆಕಾರ್ಡ್ ಇರುವಂಥ ಬಾಲಾಜಿ ಅವರು ಮಂಜುನಾಥ್ ಅವರು ಅವರ ಎಫಿಷಿಯನ್ಸಿ ಯಾವ್ದಾರ ನಮ್ಗೆ ಗೊತ್ತೇ ಇದೆ ಹಾಗೆ ಇವರಿಬ್ರು ಸೇರ್ತಿಯಾರಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ ಗುಡ್ ಲಕ್ ಟು ಬೋತ್ ಆಫ್ ಯು ರೂಪಿಗಾಗಲಿ ಹೇಳಿದ್ದು ನನಗೆ ಮೋಟಿವೇಶನ್ ಬಗ್ಗೆಲ್ಲ ಮಾತಾಡ್ತಾ ಇರ್ತೀನಿ ಅಂತ ನನಗೆ ಅನ್ಸುತ್ತೆ ಸರ್ ನಮ್ಗೆ ಇರುವಂತ ಎರಡೇ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಬೇರೆಲ್ಲ ವೇಸ್ಟ್ ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೆರಡು ವಿಷಯ ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ ಎರಡೇ ಮ್ಯಾಟರ್ ಆಗೋದು ಏನು ಮ್ಯಾಟರ್ ಆಗೋಲ್ಲ ಲೈಫ್ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫ್ ಎಲ್ಲ ಕೊನೆಗೆ ಬರೋದು ಇದು ಎರಡಕ್ಕೆ ಒಂದು ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ತಲೆಯಲ್ಲಿ ಏನಿದೆ ಎರಡನೇದು ಏನ್ ಮಾಡ್ತಾ ಇದ್ದೀವಿ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸ್ ನ ಸ್ಪೆಂಡ್ ಮಾಡೋ ಎರಡೇ ಮ್ಯಾಟರ್ ಆಗೋದು ಇವ್ರ ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನು ಮೊದಲನೇ ಇದು ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕೆ ಸರ್ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೀನಿ ಮಾಧ್ಯಮ ಲೋಕ ಇರಬಹುದು ವ್ಯಕ್ತಿಗಳ ಜೀವನ ಇರಬಹುದು ಮ್ಯಾಟರ್ ಆಗೋದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ಏನೇ ಫೀಲ್ಡ್ ಬೆಸ್ಟ್ ಆಗಿರಬೇಕು ಎರಡನೇದು ನಂಬಿಕೆಗೆ ಅರ್ಹರಾಗಬೇಕು ಸರ್ ನಂಬಿಕೆಗೆ ಆಗಬೇಕು ವಿಶ್ವಾಸಕ್ಕೆ ಅರ್ಹರ ಆಗಬೇಕು ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ ಮೂರನೇದು ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಗೆ ಸಂಬಂಧ ಆಗಿರೋ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬ ಕಾಳಜಿ ಓಹಿಸಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇ ತರ ದೊಡ್ಡ ಸ್ಟೋರಿ ಆಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದ್ರೆ ಅದರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಮುಂಚೆನೆ ಒಂದು ಇತ್ತು ಅದು ಈಗ ಅದನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭ ಆಗಲಿ ಮೋರ್ ಪಾರ್ಟ್ ಬೋತ್ ಆಫ್ ಲಕ್ಲಕ್